ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ನಾವು ವಿಶೇಷವಾಗಿ ಭವಿಷ್ಯತ್ ಪರ್ವದಲ್ಲಿ ಪರಮಾತ್ಮನ ಸರ್ವೋತ್ತಮತ್ವ ಎಂಬುದು ಯಾವ ರೀತಿಯಾಗಿ ಪ್ರತಿಪಾದ್ಯವಾಗಿದೆ ಎನ್ನುವಂಥ ವಿಚಾರವನ್ನ ನೋಡಿದ್ದೀವಿ. ಮುಂದೆ ಮತ್ತೆ ಯುಧಿಷ್ಠಿರನಿಗೆ ಅನೇಕರು ಉಪದೇಶ ಮಾಡುವಂತಹ ಭಾಗ ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನಿಗೆ ಭೀಮದೇವರು ಉಪದೇ ಭೀಮಸೇನ ದೇವರು ಉಪದೇಶ ಮಾಡ್ತಾರೆ, ಅದೇ ಕೃಷ್ಣ ಪರಮಾತ್ಮ ಉಪದೇಶ ಮಾಡ್ತಾನೆ. ಆ ಉಪದೇಶ ಮಾಡುವಂತಹ ಭಾಗಗಳಲ್ಲಿ ಪರಮಾತ್ಮನ ಸರ್ವೋತ್ತಮತ್ವವನ್ನು ಯಾವ ರೀತಿಯಾಗಿ ಹೇಳಿದ್ದಾರೆ ಅಂತ ಅದನ್ನು ತಿಳಿಸ್ತಾ ಹೋಗ್ತಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ತಥೈವ ಭೀಮವಚನಂ ಧರ್ಮಜಂ ಪ್ರತ್ಯುದೀರಿತಂ ಬ್ರಹ್ಮೇಶಾನಾದಿಭಿಃ ಸರ್ವೈಃ ಸಮೇತೈರ್ಯತ್ತದ್ ಸಮೇತೈರ್ಯದ್ಗುಣಾಂಶಕಃ ನಾವಸಾಯ ಇತುಂ ಶಕ್ಯಃ ವ್ಯಾಚಕ್ಷಾಣೈಶ್ಚ ಸರ್ವದಾ ಸಯೇಷ ಭಗವಾನ್ ಕೃಷ್ಣಃ ನೈಷ ಕೇವಲ ಮಾನುಷಃ ಯಸ್ಯ ಪ್ರಸಾದಜೋ ಬ್ರಹ್ಮ ರುದ್ರಶ್ಚ ಕ್ರೋಧ ಸಂಭವಃ. ಪದಚ್ಛೇದ ಹೀಗಿದೆ. ತಥಾ ಏವ ಭೀಮವಚನಂ ಧರ್ಮಜಂ ಪ್ರತಿ ಉದೀರಿತಂ ಬ್ರಹ್ಮೇಶಾನಾದಿಭಿಃ ಸರ್ವೈಃ ಸಮೇತೈಃ ಯದ್ಗುಣಾಂಶಕಃ ನ ಅವಸಾಯಯಿತುಂ ಶಕ್ಯಃ ವ್ಯಾಚಕ್ಷಾಣೈಃ ಚ ಸರ್ವದಾ ಸಹ ಏಷಃ ಭಗವಾನ್ ಕೃಷ್ಣಃ ನ ಏಷಃ ಕೇವಲ ಮಾನುಷಃ ಯಸ್ಯ ಪ್ರಸಾದಜಃ ಬ್ರಹ್ಮ ರುದ್ರಃ ಚ ಕ್ರೋಧ ಸಂಭವಃ. ಇದು ವಿಶೇಷವಾಗಿ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಮಸೇನ ದೇವರಿಯು ಯುಧಿಷ್ಠಿರನಿಗೆ ಹೇಳುವಂತಹ ಮಾತುಗಳು. ಅವ್ರು ಹೇಳ್ತಾ ಇದ್ದಾರೆ, ತಥೈವ ಭೀಮವಚನಂ ಧರ್ಮಜಂ ಪ್ರತ್ಯುದೀರಿತ. ಇದು ಆಚಾರ್ಯರ ವಾಕ್ಯ. ತಥೈವ ಭೀಮವಚನಂ ಧರ್ಮಜಂ ಪ್ರತ್ಯುದೀರಿತಂ ಅಂತ ಅಂದ್ರೆ ಧರ್ಮರಾಜನನ್ನು, ಧರ್ಮಜ ಧರ್ಮರಾಜನನ್ನು ಕುರಿತು ಭೀಮಸೇನ ದೇವರು ಹೇಳಿದಂತಹ ಮಾತು ಇದೆ. ಇದು ಆಚಾರ್ಯರು ರಚನೆ ಮಾಡಿದಂತಹ ಮೊದಲ ಲೈನ್. ಮುಂದಿನ ಎರಡು ಶ್ಲೋಕಗಳು ಮಹಾಭಾರತ ಶಾಂತಿ ಪರ್ವದ್ದೇ. ಏನ್ ಹೇಳಿದ್ದಾನೆ? ಬ್ರಹ್ಮೇಶಾನಾದಿಭಿಃ ಸರ್ವೈಹಿ ಸಮೈತೈಹಿ ಯದ್ಗುಣಾಂಶಕಃ. ನಾವು ಹಿಂದೆ ಅನೇಕ ಸಲ ಕೇಳಿದಂತೆ, ಅದೇ ರೀತಿಯಾಗಿ ಮಧ್ವವಿಜಯವು ಕೂಡ ಹೇಳುವಂತೆ, ಯಾರಿಂದಲೂ ಕೂಡ ಪರಮಾತ್ಮನನ್ನ ಪರಮಾತ್ಮನ ಗುಣಗಳನ್ನ ಸಂಪೂರ್ಣವಾಗಿ ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಅನಂತ ಗುಣ ಪರಿಪೂರ್ಣ. ಮಧ್ವವಿಜಯದಲ್ಲಿ ಹೇಳುವಂತೆ ಲಕ್ಷ್ಮೀದೇವಿಗೆ ಪರಮಾತ್ಮನ ಅರ್ಧಾಂಗಿಯಾದಂತಹ, ನಿತ್ಯವೂ ಕೂಡ ಪರಮಾತ್ಮನ ಜೊತೆಗೇ ಇರುವಂತಹ ಲಕ್ಷ್ಮೀದೇವಿಗೂ ಕೂಡ ಪರಮಾತ್ಮನ ಕಾಲಿನ ಉಗುರಿನ ತುದಿಯಲ್ಲಿರುವಂತಹ ಗುಣಗಳನ್ನು ಚಿಂತನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಸ್ತಾರೆ. ಅಂದ್ರೆ ಒಟ್ಟು ತಾತ್ಪರ್ಯ ಏನು? ಪರಮಾತ್ಮನ ಗುಣಗಳನ್ನ ಸಂಪೂರ್ಣವಾಗಿ ಚಿಂತನೆ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸರಿ, ಒಬ್ಬರಿಂದ ಸಾಧ್ಯ ಇಲ್ಲ, ಇಬ್ಬರಿಂದ ಸಾಧ್ಯ ಇಲ್ಲ, ಮೂರು ಜನರಿಂದ ಸಾಧ್ಯ ಇಲ್ಲ, ಸರಿ, ಎಲ್ಲರೂ ಸೇರಿಕೊಂಡರೆ ಬ್ರಹ್ಮೇ ಬ್ರಹ್ಮ ಈಶಾನಾದಿಭಿಹಿ ಸರ್ವೈಹಿ ಸಮೇತೈಹಿ, ಬ್ರಹ್ಮದೇವರು, ರುದ್ರದೇವರು, ವಾಯುದೇವರು, ಗರುಡ, ಶೇಷ, ರುದ್ರ, ಇಂದ್ರ, ಕಾಮ ಮುಂತಾದಂತಹ ಎಲ್ಲ ದೇವಾನುದೇವತೆಗಳು, ಇವರೇನು ಸಾಮಾನ್ಯರಲ್ಲ, ದೊಡ್ಡ ದೊಡ್ಡ ಪದವಿಯಲ್ಲಿರುವಂತಹ ದೊಡ್ಡ ದೊಡ್ಡ ಜ್ಞಾನಿಗಳು. ಇಂತಹ ಎಲ್ಲಾನು ಎಲ್ಲಾ ದೇವಾನುದೇವತೆಗಳು ಕೂಡ ಸೇರಿದರೆ ಪರಮಾತ್ಮನ ಗುಣಗಳನ್ನು ಎಣಿಸ್ಲಿಕ್ಕಾಗುತ್ತಾ? ಒಬ್ಬ ವ್ಯಕ್ತಿಗೆ ಒಂದು ಚೀಲ ಅಕ್ಕಿಯನ್ನು ಕೊಟ್ಟು ಇದನ್ನು ಎಣಿಸು ಅಂತ ಹೇಳಿದ್ರೆ ಅದು ಕಷ್ಟ ಆಗಲ್ಲ. ಅದೇ ನೂರು ಜನರನ್ನು ಸೇರಿಸಿ ಒಬ್ಬೊಬ್ಬರಿಗೆ ಇಷ್ಟು ಅಕ್ಕಿಯನ್ನು ಕೊಟ್ಟು ಇದು ಎಷ್ಟು ಕಾಳು ಎಣಿಸು ಅಂತ ಹೇಳಿದ್ರೆ ಸ್ವಲ್ಪ ಸುಲಭ, ಎಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಪರಮಾತ್ಮನ ಗುಣಗಳನ್ನ ಒಬ್ಬ ಲಕ್ಷ್ಮೀ ದೇವಿಯಿಂದ, ಒಬ್ಬ ಬ್ರಹ್ಮದೇವರಿಂದ, ಒಬ್ಬ ವಾಯುವಿನಿಂದ, ಒಬ್ಬ ರುದ್ರರಿಂದ ಚಿಂತನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಪೂರ್ಣವಾಗಿ ಅಂತ ಹೇಳಿದ ತಕ್ಷಣ ಇವರೆಲ್ಲರೂ ಕೂಡ ಸೇರಿ ಒಬ್ಬೊಬ್ಬರು ಇಷ್ಟು ಇಷ್ಟು ಅಂತ ಹಂಚಿಕೊಂಡು ಪರಮಾತ್ಮನ ಗುಣಗಳನ್ನು ಚಿಂತನೆ ಮಾಡಿದರೆ, ಎಣಿಸಿದರೆ ಪರಮಾತ್ಮನಲ್ಲಿ ಇಷ್ಟು ಗುಣಗಳಿದ್ದಾವೆ, ಒಂದು ಯಾವ್ದು ಎಕ್ಸ್ ವೈ ಝೆಡ್ ನಂಬರ್, ಒಂದು ಕೋಟಿ, ಹತ್ತು ಕೋಟಿ, ಸಾವಿರ ಕೋಟಿ, ಎಷ್ಟೋ ಒಂದು ಒಂದು ಲಕ್ಷ ಕೋಟಿ, ಅಷ್ಟು ಗುಣಗಳಿದ್ದಾವೆ ಅಂತ ಸಿದ್ಧ ಆಗುತ್ತಾ ಅಂತ ಯಾರಾದರೂ ಆಕ್ಷೇಪ ಮಾಡಿದರೆ ಅದಕ್ಕೆ ಭೀಮಸೇನ ದೇವರು ಹೇಳ್ತಾ ಇದ್ದಾರೆ, ನಾವು ನಿಮ್ಮ ನಮ್ಮ ನಿಮ್ಮಂತ ಸಾಮಾನ್ಯರಲ್ಲ. ಬ್ರಹ್ಮೇಶಾನಾದಿಭಿಃ ಸರ್ವೈಹಿ ಸಮೇತೈಹಿ ಯದ್ ಗುಣಾಂಶಕಃ, ಬ್ರಹ್ಮರುದ್ರಾದಿಗಳಂತಹ ಉತ್ತಮೋತ್ತಮ ದೇವತೆಗಳು ಸೇರಿಕೊಂಡು ಪರಮಾತ್ಮನ ಗುಣಗಳನ್ನ ಚಿಂತನೆ ಮಾಡಿದರೂ ಕೂಡ ಯದ್ ಗುಣ ಅಂಶಕಃ, ಆ ಪರಮಾತ್ಮನ ಗುಣದ ಒಂದು ಅಂಶವನ್ನು ಕೂಡ ತಿಳಿಲಿಕ್ಕೆ ಸಾಧ್ಯ ಇಲ್ಲ.
ಚಿಂತನೆ ಮಾಡ್ಲಿಕ್ಕೆ, ಸಮಗ್ರವಾಗಿ ಚಿಂತನೆ ಮಾಡ್ಲಿಕ್ಕೆ ಎಲ್ಲರೂ ಸೇರಿದರೆ ಸರ್ವಥಾ ಸಾಧ್ಯ ಇಲ್ಲ, ಸಂಪೂರ್ಣ ಅಲ್ಲ, ಒಂದು ಭಾಗವನ್ನು ಕೂಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ನ ಅವಸಾಯಯಿತುಂ ಶಕ್ಯ, ಮುಗಿಸ್ಲಿಕ್ಕೆ, ಅವಸಾಯಯಿತುಂ ಅಂತ ಮುಗಿಸೋದು ಅಂತ. ಅವಸಾನ ಅಂತ ಕೇಳ್ತೇವೆ ನಾವು, ಧರ್ಮರಾಜನ ಅವಸಾನ ಆಯಿತು, ಭೀಷ್ಮಾವಸಾನ ಅಂತೆಲ್ಲ ಕೇಳ್ತೇವೆ ಪುರಾಣಗಳಲ್ಲೆಲ್ಲ. ಅಂದ್ರೆ ಅವ್ರ ಕಥೆ ಮುಗಿಯಿತು, ಅವ್ರ ಜೀವ ಹೋಯಿತು, ಪ್ರಾಣತ್ಯಾಗ ಆಯಿತು. ಹಾಗೆ ಅವಸಾಯಯಿತುಂ ಅಂತ ಹೇಳಿ ಮುಗಿಯೋದು ಅಂತ. ನ ಅವಸಾಯ ಇತುಂ ಚಕ್ಷಃ ವ್ಯಾಚಕ್ಷಣೈಶ್ಚ ಸರ್ವದ. ಸರಿ, ಏನೋ ಲಿಮಿಟ್ ಕೊಟ್ಬಿಟ್ಟಿದ್ದೀರಿ, ಎಲ್ಲಾ ದೇವಾನ ದೇವತೆಗಳ ಒಂದು ಕಡೆ ಸೇರಿಸ್ಬಿಟ್ಟಿದ್ದೀರಿ, ಒಂದ್ ಕಡೆ ಸೇರಿಸಿ ನೀವು ಒಂದು ವಾರದಲ್ಲೋ ಹತ್ತು ದಿವಸದಲ್ಲೋ ಒಂದು ವರ್ಷದಲ್ಲೋ ಪರಮಾತ್ಮನ ಎಷ್ಟು ಗುಣಗಳಿದ್ದಾವೆ ಅಷ್ಟನ್ನು ನಾವು ಲೆಕ್ಕ ಮಾಡಿ ಕೊಡ್ಬೇಕು ಅಂತ ಅವ್ರಿಗೆ ಒಂದು ಟೈಮ್ ಕೊಟ್ಟಿದ್ದೀರಾ, ಹಾಗಾಗಿ ಸಾಧ್ಯ ಆಗ್ಲಿಲ್ಲ. ಟೈಮ್ ಕೊಡದೆ ಹೋದ್ರೆ ಅವ್ರು ಸಾಧ್ಯ ಆಗುತ್ತಾ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಸರ್ವದಾ ವ್ಯಾಚಕ್ಷಣ ಇಷ್ಟ, ನಿರಂತರವಾಗಿ ಎಲ್ಲ ಶ್ರೇಷ್ಠರಾದಂತಹ ದೇವಾನುದೇವತೆಗಳು ಸೇರಿಕೊಂಡು ಪರಮಾತ್ಮನ ಗುಣಗಳನ್ನ ಚಿಂತನೆ ಮಾಡಿದರೂ ಕೂಡ ಏನ್ ಸಾಧ್ಯ ಆಗೋದಿಲ್ಲ. ಯದ್ ಗುಣಾಂಶಕಃ, ಪರಮಾತ್ಮನ ಗುಣದ ಒಂದು ಅಂಶವನ್ನು ಕೂಡ ಚಿಂತನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟು ತಾತ್ಪರ್ಯ ಇಷ್ಟು, ಎಲ್ಲಾ ದೇವಾನುದೇವತೆಗಳು ಸೇರಿ ಸರ್ವದ ನಿರಂತರವಾಗಿ ಚಿಂತನೆ ಮಾಡಿದರೂ ಕೂಡ ಪರಮಾತ್ಮನ ಗುಣಗಳನ್ನ ಎಣಿಸಲಿಕ್ಕೆ, ಸಮಗ್ರವಾಗಿ ಚಿಂತನೆ ಮಾಡಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ. ಅಂತಹ ಪರಮಾತ್ಮನೇನೆ ಏನಾಗಿದ್ದಾನೆ? ಸಯೇಷಃ ಭಗವಾನ್ ಕೃಷ್ಣ. ಯುಧಿಷ್ಠಿರ ಕೇಳು, ಇಂತಹ ಸರ್ವೋತ್ತಮನಾದಂತಹ ಅನಂತ ಗುಣ ಪರಿಪೂರ್ಣನಾದಂತಹ ಪರಮಾತ್ಮನೇನೆ ಏನಾಗಿದ್ದಾನೆ? ಕೃಷ್ಣ, ಕೃಷ್ಣನಾಗಿ ಅವತಾರ ಮಾಡಿ.
ಆಚಾರ್ಯ ಕೇಳಿಸ್ತಾ ಇಲ್ಲ.
ಆಚಾರ್ಯ ಕೇಳಿಸ್ತಾ ಇಲ್ಲ.
ಕ್ಷಮಿಸಿ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು.
ಯುಧಿಷ್ಠಿರನಿಗೆ ಭೀಮಸೇನ ದೇವರು ಹೇಳ್ತಾ ಇದ್ದಾರೆ, ಅಂತಹ ಪರಮಾತ್ಮನೇನೆ ಏನಾಗಿದ್ದಾನೆ, ಕೃಷ್ಣನಾಗಿ ನಮ್ಮ ನಮ್ ನಿಮ್ಮ ಮುಂದೆ ಕಾಣಿಸ್ತಾ ಇದ್ದಾನೆ. ಹಾಗಾಗಿ ಇವಾಗ ಕೇಳಿಸ್ತಾ ಇದೆ ಅಲ್ವಾ?
ಕೇಳಿಸ್ತಾ ಇದೆ ಆಚಾರ್ಯ.
ಸರಿ, ಹೀಗೆ ಇವತ್ತು ನಮ್ಮ ಮುಂದೆ ಕಾಣ್ತಾ ಇರುವಂತಹ ಈ ಪರಮಾತ್ಮ ಏನಾಗಿದ್ದಾನೆ, ಕೇವಲ ಮಾನುಷಃ ನ, ಇವನು ಮನುಷ್ಯ ರೂಪದಿಂದ ಇದ್ದಾನೆ, ಆದರೆ ವಾಸ್ತವಿಕವಾಗಿ ಇವನು ಏನಲ್ಲ, ಮಾನುಷಃ ಮನುಷ್ಯನಲ್ಲ, ಮತ್ತೇನು ಸಾಕ್ಷಾತ್ ಪರಮಾತ್ಮನೇ ಆಗಿದ್ದಾನೆ. ಹೀಗೆ ತಿಳಿಸ್ತಾ ಇದ್ದಾರೆ. ಇಂತಹ ಪರಮಾತ್ಮ ಯಾವ ಎಲ್ಲ ದೇವಾನುದೇವತೆಗಳು ಕೂಡ ಸೇರಿಕೊಂಡು ಪರಮಾತ್ಮನ ಗುಣಗಳನ್ನ ನಿರಂತರವಾಗಿ ಚಿಂತನೆ ಮಾಡಿದರೂ ಕೂಡ ಅವನ ಗುಣಗಳ ಚಿಂತನೆಯ ಒಂದು ಭಾಗವನ್ನು ಕೂಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲವೋ ಅಂತಹ ಪರಮಾತ್ಮನೇನೆ ಕೃಷ್ಣನಾಗಿ ಅವತಾರ ಮಾಡಿದ್ದಾನೆ. ನೈಷ ಕೇವಲ ಮಾನುಷ, ಇವನು ಮನುಷ್ಯನಲ್ಲ ಹೊರತು ಸಾಕ್ಷಾತ್ ಪರಮಾತ್ಮನೇ ಆಗಿದ್ದಾನೆ. ಯಸ್ಯ ಪ್ರಸಾದಜೋ ಬ್ರಹ್ಮ ರುದ್ರಶ್ಚ ಕ್ರೋಧ ಸಂಭವಃ. ಇವನ ಪ್ರಸಾದದಿಂದ, ಇವನ ಅನುಗ್ರಹದಿಂದಾಗಿ ಹುಟ್ಟಿದಂಥವ್ರು ಯಾರು ಅಂತ ಹೇಳಿದ್ರೆ ಒಂದು ಬ್ರಹ್ಮದೇವರು, ಅದೇ ರೀತಿಯಾಗಿ ಕ್ರೋಧ ಸಂಭವ ರುದ್ರಃ ಅಂದ್ರೆ ಸಿಟ್ಟಿನಿಂದಾಗಿ ಹುಟ್ಟಿದಂತಹ ಮಹರುದ್ರ ದೇವರು. ಹೀಗೆ ಬ್ರಹ್ಮದೇವರು ರುದ್ರದೇವರು ಮುಂತಾದಂತಹ ಸಕಲ ದೇವಾನುದೇವತೆಗಳು ಕೂಡ ಪರಮಾತ್ಮನ ಮಕ್ಕಳೇ ಆಗಿದ್ದಾರೆ. ಅಂತಹ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ. ಅವನ ಗುಣಗಳನ್ನ ಎಲ್ಲರೂ ಸೇರಿ ನಿರಂತರವಾಗಿ ವ್ಯಾಖ್ಯಾನ ಮಾಡಿದರೂ ಕೂಡ ಹೇಳಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಮಹಾಭಾರತದ ಈ ವಾಕ್ಯದ ಮೂಲಕ ಆಚಾರ್ಯರು ನಮಗೆ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ವಚನಂ ಚೈವ ಕೃಷ್ಣಸ್ಯ ಜ್ಯೇಷ್ಠಂ ಕುಂತೀಸುತಂ ಪ್ರತಿ ರುದ್ರಂ ಸಮಾಶ್ರಿತಾಃ ದೇವಾಃ ರುದ್ರೋ ಬ್ರಹ್ಮಾಣಮಾಶ್ರಿತಃ ಬ್ರಹ್ಮ ಮಾಮಾಶ್ರಿತೋ ನಿತ್ಯಂ ನಾಹಂ ಕಂಚಿದುಪಾಶ್ರಿತಃ. ಯಥಾಶ್ರಿತಾನಿ ಜ್ಯೋತೀಂಷಿ ಜ್ಯೋತಿಶ್ರೇಷ್ಠಂ ದಿವಾಕರಂ ಏವಂ ಮುಕ್ತಗಣಾ ಸರ್ವೇ ವಾಸುದೇವ ಉಪಾಶ್ರಿತಾಃ. ಪದಚ್ಛೇದ ಹೀಗಿದೆ. ವಚನಂ ಚ ಏವ ಕೃಷ್ಣಸ್ಯ ಜ್ಯೇಷ್ಠಂ ಕುಂತೀಸುತಂ ಪ್ರತಿ ರುದ್ರಂ ಸಮಾಶ್ರಿತಾಃ ದೇವಾಃ ರುದ್ರಃ ಬ್ರಹ್ಮಾಣಂ ಆಶ್ರಿತಃ ಬ್ರಹ್ಮ ಮಾಂ ಆಶ್ರಿತಃ ನಿತ್ಯಂ ನ ಅಹಂ ಕಂಚಿತ್ ಉಪಾಶ್ರಿತಃ. ಯಥಾ ಆಶ್ರಿತಾನಿ ಜ್ಯೋತೀಂಷಿ ಜ್ಯೋತಿಶ್ರೇಷ್ಠಂ ದಿವಾಕರಂ ಏವಂ ಮುಕ್ತಗಣಾಃ ಸರ್ವೇ ವಾಸುದೇವಂ ಉಪಾಶ್ರಿತಾಃ. ಈ ವಾಕ್ಯ ಅದೇ ಶಾಂತಿ ಪರ್ವದಲ್ಲಿ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇನೆ ಯುಧಿಷ್ಠಿರನಿಗೆ ಹೇಳುವಂತಹ ಮಾತು. ವಚನಂ ಚೈವ ಕೃಷ್ಣಸ್ಯ ಜ್ಯೇಷ್ಠಂ ಕುಂತೀಸುತಂ ಪ್ರತಿ. ಕೃಷ್ಣನ ವಚನ ಇದು. ಯಾರ ಕುರಿತು? ಕುಂತೀಸುತಂ ಜ್ಯೇಷ್ಠಂ, ಕುಂತಿಯ ಹಿರಿಯ ಮಗ ಅಂದ್ರೆ ಯುಧಿಷ್ಠಿರ, ಅವನನ್ನು ಕುರಿತು ಹೇಳ್ತಾ ಇರುವಂತಹ ಮಾತು ಏನು? ರುದ್ರಂ ಸಮಾಶ್ರಿತಾಹ ದೇವಾಹ. ಯುಧಿಷ್ಠಿರ ಕೇಳು, ಎಲ್ಲ ದೇವಾನುದೇವತೆಗಳು ಕೂಡ ರುದ್ರದೇವರನ್ನು ಆಶ್ರಯಿಸಿಕೊಂಡಿದ್ದಾರೆ, ಅವನ ಮೇಲೆ ಡಿಪೆಂಡ್ ಆಗಿದ್ದಾರೆ, ಅವನ ಅಧೀನದಲ್ಲಿ ಇದ್ದಾರೆ. ಈ ರುದ್ರ ರುದ್ರೋ ಬ್ರಹ್ಮಾಣಮಾಶ್ರಿತಃ, ರುದ್ರದೇವರು ಬ್ರಹ್ಮದೇವರನ್ನು ಆಶ್ರಯಿಸಿಕೊಂಡು ಅವರ ಆಶೀರ್ವಾದದಿಂದಾಗಿ ಎಲ್ಲ ರೀತಿಯಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬ್ರಹ್ಮ ಮಾಮಾಶ್ರಿತಃ, ಬ್ರಹ್ಮದೇವರು ಮಾಂ ನನ್ನನ್ನು ಆಶ್ರಯಿಸಿದ್ದಾರೆ, ನನ್ನ ಅನುಗ್ರಹದಿಂದಾಗಿ ಅವರು ತಮ್ಮ ಎಲ್ಲ ವಿಧವಾದಂತಹ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಬ್ರಹ್ಮದೇವರು. ದೇವತೆಗಳು ರುದ್ರನನ್ನ, ರುದ್ರದೇವರು ಬ್ರಹ್ಮದೇವರನ್ನ, ಬ್ರಹ್ಮದೇವರು ನನ್ನನ್ನ. ನಾನ್ ಯಾರ ನೆಕ್ಸ್ಟು? ನಾಹಂ ಕಂಚಿದುಪಾಶ್ರಿತಃ, ನಾನು ಯಾರನ್ನು ಆಶ್ರಯಿಸಿಲ್ಲ.
ಸರ್ವತಂತ್ರ ಸ್ವತಂತ್ರನಾಗಿದ್ದೇನೆ ನಾನು, ನಾನು ಬೇರೆ ಯಾರನ್ನೂ ಆಶ್ರಯಿಸಿಲ್ಲ, ನಾನು ಸ್ವತಂತ್ರವಾಗಿ ನನ್ನ ಕೆಲಸವನ್ನು ನಾನು ಮಾಡ್ತೇನೆ. ಹೇಗೆ? ಯಥಾ ಆಶ್ರಿತಾನಿ ಜ್ಯೋತಿಂಷಿ ಜ್ಯೋತಿಶ್ರೇಷ್ಠಂ ದಿವಾಕರಂ ಏವಂ ಮುಕ್ತಗಣ ಸರ್ವೇ ವಾಸುದೇವ ಉಪಾಶ್ರಿತಾಃ. ನಾನು ಬೇರೆ ಯಾರನ್ನೂ ಆಶ್ರಯಿಸಿಲ್ಲ, ನನ್ನನ್ನೇ ಪ್ರತಿಯೊಬ್ಬರು ಆಶ್ರಯಿಸಿದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಜ್ಯೋತಿಂಷಿ ಆಕಾಶದಲ್ಲಿ ಇರುವಂತಹ ಎಲ್ಲ ಬೆಳಕುಗಳು, ಜ್ಯೋತಿಗಳು ಯಾರನ್ನು ಡಿಪೆಂಡ್ ಆಗಿವೆ? ಜ್ಯೋತಿಶ್ರೇಷ್ಠಂ ದಿವಾಕರಂ. ದಿವಾಕರ, ದಿವಾ ಅಂತ ಹೇಳಿ ಹಗಲು, ದಿವಾಕರ ಹಗಲನ್ನು ಮಾಡುವವನು ಯಾರು? ಸೂರ್ಯ. ಸೂರ್ಯ ಹುಟ್ಟಿದಂತೆ ಬೆಳಗಾಯಿತು ಅಂತ. ಹಾಗೆ ಜ್ಯೋತಿಶ್ರೇಷ್ಠ ಅಂದ್ರೆ ಸೂರ್ಯನನ್ನು ಹೇಗೆ ಎಲ್ಲವೂ ಆಶ್ರಯಿಸಿಕೊಂಡಿದ್ದಾವೋ ಹಾಗೆ ಎಲ್ಲ ಮುಕ್ತಗಣಾಹ, ಮುಕ್ತರಾದಂತಹ ಪ್ರತಿಯೊಬ್ಬ ಜೀವರು ಕೂಡ ಏನಾಗಿದ್ದಾರೆ? ವಾಸುದೇವ ಉಪಾಶ್ರಿತ, ಪರಮಾತ್ಮನನ್ನ ಆಶ್ರಯಿಸಿದ್ದಾರೆ ಅಂತ. ಅಂದ್ರೆ ಹೇಳ್ತಾ ಇರೋ ತಾತ್ಪರ್ಯ ಅಂತ ಹೇಳಿದ್ರೆ, ಸಂಸಾರದಲ್ಲಿ ಇದ್ದಾಗ ಜೀವರು ಪರಮಾತ್ಮನ ಆಶ್ರಯಿಸಿಕೊಂಡ ಸಂಸಾರದಲ್ಲಿ ಇದ್ದಾಗ ಜೀವರು ಪರಮಾತ್ಮನ ಆಶ್ರಯಿಸಿರ್ತಾರೆ ಅನ್ನೋ ನಿಶ್ಚಯ. ಯಾಕೆ ಅಂತ ಹೇಳಿದ್ರೆ ಹಿಂದೆನೆ ಹೇಳಿಬಿಟ್ಟಿದ್ದಾರೆ, ರುದ್ರಂ ಸಮಾಶ್ರಿತಾಃ ದೇವಾಹ, ರುದ್ರದೇವರೇ ಬ್ರಹ್ಮದೇವರನ್ನ ಆಶ್ರಯಿಸಿದ್ದಾರೆ, ಬ್ರಹ್ಮದೇವರು ನನ್ನನ್ನು ಆಶ್ರಯಿಸಿದ್ದಾರೆ ಅಂದ್ಮೇಲೆ ಉಳಿದ ಸಂಸಾರಾವಸ್ಥೆಯಲ್ಲಿರುವಂತಹ ನಮ್ಮ ನಿಮ್ಮಂತಹ ಸಾಮಾನ್ಯ ಜೀವರು ಪರಮಾತ್ಮನ ಅಧೀನ ಅನ್ನೋದು ನಿಶ್ಚಿತ. ಹಾಗಾಗಿ ಅದು ಕೇವಲ ಸಂಸಾರಾವಸ್ಥೆ ಅಂತ ಮಾತ್ರ ಅನ್ಕೊಳ್ಬೇಡಿ. ಮುಕ್ತಗಣಾಹ ಸರ್ವೇ, ಮೋಕ್ಷಕ್ಕೂ ಹೋದ ಮೇಲೂ ಕೂಡ ಏನಾಗಿರ್ತಾರೆ? ವಾಸುದೇವಂ ಉಪಾಶ್ರಿತಃ, ಆ ಪರಮಾತ್ಮನನ್ನೇ ಆಶ್ರಯಿಸಿಕೊಂಡಿರ್ತಾರೆ. ಹೀಗೆ ಎಲ್ಲರಿಗೂ ಎಲ್ಲ ಅವಸ್ಥೆಯಲ್ಲಿ, ಸಂಸಾರಾವಸ್ಥೆಯಾಗಲಿ ಅಥವಾ ಮೋಕ್ಷಾವಸ್ಥೆಯಾಗಲಿ, ಎಲ್ಲ ಅವಸ್ಥೆಗಳಲ್ಲಿಯೂ ಕೂಡ ಪರಮಾತ್ಮನೇ ನಿಯಾಮಕನಾಗಿರ್ತಾನೆ ಅಂತ ಸ್ವತಃ ಪರಮಾತ್ಮನೇ ಹೇಳ್ತಾ ಇದ್ದಾನೆ. ಬೇರೆ ಯಾರು ಹೇಳ್ತಾ ಇರುವಂತಹ ಮಾತಲ್ಲ, ಸ್ವತಃ ಶ್ರೀಕೃಷ್ಣ ಪರಮಾತ್ಮನೇನೆ ಹೇಳ್ತಾ ಇದ್ದಾನೆ. ಹಾಗಾಗಿ ಪರಮಾತ್ಮ ಸರ್ವರಿಗೂ ಆಧಾರ ಎಂಬುದಾಗಿ ಗೊತ್ತಾಗುತ್ತೆ. ಮುಂದಿನ ಶ್ಲೋಕ, ಭವಿಷ್ಯತ್ ಪರ್ವಗಂ ಚಾಪಿ ವಚೋ ವ್ಯಾಸಸ್ಯ ಸಾದರಂ ವಾಸುದೇವಸ್ಯ ಮಹಿಮಾ ಭಾರತೆ ನಿರ್ಣಯೋದಿತಃ ತದರ್ಥ ತದರ್ಥಾಸ್ತು ಕಥಾಃ ಸರ್ವಾಃ ನಾನ್ಯಾರ್ಥಂ ವೈಷ್ಣವಂ ಯಶಃ ತತ್ ಪ್ರತೀಪಂ ತು ಯದೃಶ್ಯೇತ್ ನತನ್ ಮಮ ಮನೀಷಿತಂ. ಪದಚ್ಛೇದ ಹೇಗಿದೆ? ಭವಿಷ್ಯತ್ ಪರ್ವಗಂ ಚ ಅಪಿ ವಚಃ ವ್ಯಾಸಸ್ಯ ಸಾದರಂ ವಾಸು ಮಹಿಮಾ ಭಾರತೆ ನಿರ್ಣಯೋದಿತಃ ತದರ್ಥಾಃ ತು ಕಥಾಃ ಸರ್ವಾಃ ನ ಅನ್ಯಾರ್ಥಂ ವೈಷ್ಣವಂ ಯಶಃ ತತ್ಪ್ರತೀಪಂ ತು ಯತ್ ದೃಶ್ಯೇತ್ ನ ತತ್ ಮಮ ಮನೀಷಿತಂ ಅಂತ ಪದಚ್ಛೇದ. ಇಲ್ಲಿ ಆಚಾರ್ಯ ಹೇಳ್ತಾ ಇದ್ದಾರೆ, ಭವಿಷ್ಯತ್ ಪರ್ವಂ, ಭವಿಷ್ಯತ್ ಪರ್ವದಲ್ಲಿಯೂ ಕೂಡ ಮ್ಯೂಟ್ ಮಾಡ್ಕೊಳ್ಳಿ. ಭವಿಷ್ಯತ್ ಪರ್ವದಲ್ಲಿಯೂ ಕೂಡ ವೇದವ್ಯಾಸ ದೇವರು ಸಾದರಂ ಅಂದ್ರೆ ಅತ್ಯಂತ ಆದರದಿಂದಾಗಿ ಪ್ರಮಾಣಪೂರ್ವಕವಾಗಿ ಒಂದು ಮಾತನ್ನ ಹೇಳಿದ್ದಾರೆ, ಪ್ರಾಮಾಣಿಕವಂತ ಒಂದು ಮಾತನ್ನು ಹೇಳಿದ್ದಾರೆ. ಏನು? ವ್ಯಾಸುದೇವಸ್ಯ ಮಹಿಮಾ ಭಾರತೆ ನಿರ್ಣಯೋದಿತಃ. ವಾಸುದೇವ ಅಂತ ಹೇಳಿದ್ರೆ ಪರಮಾತ್ಮ. ಮಹಾಭಾರತದಲ್ಲಿ ನಾನೇನ್ ಹೇಳಿದ್ದೇನೆ ಅಂತ ಹೇಳಿದ್ರೆ, ಗ್ರಂಥವನ್ನು ರಚನೆ ಮಾಡಿದಂತಹ ವೇದವ್ಯಾಸ ದೇವರೇ ಹೇಳ್ತಾ ಇದ್ದಾರೆ, ವಾಸುದೇವಸ್ಯ ಮಹಿಮಾ, ಪರಮಾತ್ಮನ ಮಹಿಮೆಯನ್ನು ನಾನೇನ್ ಮಾಡಿದ್ದೇನೆ, ನಿರ್ಣಯೋದಿತಃ, ನಿರ್ಣಯ ರೂಪದಲ್ಲಿ ಹೇಳಿದ್ದೇನೆ ಅಂತ. ಅಂದ್ರೆ ಇದು ನಿಶ್ಚಯ, ಇದರಲ್ಲೇನು ಸಂದೇಹ ಇಲ್ಲ ಅಂತ. ಆದರೆ ಓದುವಂತಹ ನಮಗಿರುವಂತಹ ಅಜ್ಞಾನದಿಂದ ಏನಾಗುತ್ತೆ, ಸಂದೇಹ ಅನ್ನೋದು ಬರುತ್ತೆ ಅಷ್ಟೆ. ಹಾಗೆ ಹೇಳ್ತಾ ಇದ್ದಾರೆ, ನಿರ್ಣಯೋದಿತಃ, ನಿರ್ಣಯಾತ್ಮಕವಾಗಿ ನಾನು ವಿಷಯ ನಿರ್ಣಯಪೂರ್ವಕವಾಗಿ ನಾನು ಹೇಳಿದ್ದೇನೆ. ಸರಿ, ಮತ್ ಬೇರೆ ಬೇರೆ ಕಥೆಗಳನ್ನ ಹೇಳಿದಿರಲ್ಲ, ಆ ಕತೆ ಈ ಕತೆ, ಯಾವ್ದೋ ನಾಯಿಯ ಕತೆ ಬರುತ್ತೆ, ಏನೇನೋ ಕತೆಗಳು ಬರ್ತಾವೆ, ಆ ಕತೆಗಳೆಲ್ಲ ಯಾಕೆ ಹೇಳಿದ್ದೀರಾ ಅಂತ ಹೇಳಿದ್ರೆ, ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಆ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ, ತದರ್ಥಾಸ್ತು ಕಥಾ ಸರ್ವಾಹ, ಉಳಿದ ಬೇರೆ ಎಲ್ಲ ಕಥೆಗಳು ಕೂಡ ಪರಮಾತ್ಮನ ಸರ್ವೋತ್ತಮತ್ವವನ್ನು ಸಾರ್ಲಿಕ್ಕೆ ಸಪೋರ್ಟಿವ್ ಆಗಿ ಸಹಾಯಕವಾಗಿ ಇರ್ತಾವೆ ಹೊರತು ಅದರ ಉದ್ದೇಶ ಪ್ರಧಾನವಾಗಿ ಪರಮಾತ್ಮನ ಸರ್ವೋತ್ತಮತ್ವವನ್ನು ಹೇಳೋದು ಹೊರತು ಅವುಗಳನ್ನು ಹೇಳುವುದಲ್ಲ. ನಾಣ್ಯಾರ್ಥಂ ವೈಷ್ಣವಂ ಯಶಃ. ಸರಿ, ಈ ಬೇರೆ ಕಥೆಗಳು, ಬೇರೆ ಯಾವುದೋ ಪ್ರಾಣಿ ಕಥೆ, ಬ್ರಾಹ್ಮಣನ ಕಥೆ, ಇನ್ನು ಬೇರೆ ಬೇರೆ ಕಥೆಗಳೆಲ್ಲ ಬರ್ತಾವೆ. ಆ ಎಲ್ಲ ಕಥೆಗಳು ಕೂಡ ಪರಮಾತ್ಮನ ಮಹಿಮೆಯನ್ನು ಹೇಳಲಿಕ್ಕೋಸ್ಕರ ಹೇಳಿದ್ದು. ವೈಷ್ಣವಂ ಯಶಃ ನಾಣ್ಯಾರ್ಥಂ, ಆದ್ರೆ ಪರಮಾತ್ಮನ ಸರ್ವೋತ್ತಮತ್ವವನ್ನು ಎಲ್ಲಿ ನಾನು ನೇರವಾಗಿ ಹೇಳಿದ್ದೇನೋ ಅದು ಪರಮಾತ್ಮನ ಸರ್ವೋತ್ತಮತ್ವವನ್ನು ಹೇಳಬೇಕನ್ನೋ ಉದ್ದೇಶದಿಂದಲೇ ಹೇಳಿದ್ದೇನೆ, ಬೇರೆದಕ್ಕೋಸ್ಕರ ಅಲ್ಲ. ಅಂದ್ರೆ ಬೇರೆ ಕಥೆಗಳನ್ನ ಪರಮಾತ್ಮನ ಸರ್ವೋತ್ತಮತ್ವವನ್ನು ಹೇಳಲಿಕ್ಕೋಸ್ಕರ ಹೇಳಿದ್ದೇನೆ, ಅದರ ಉದ್ದೇಶಗಳು ಬೇರೆ ಇರ್ತಾವೆ. ಆದ್ರೆ ಪರಮಾತ್ಮನ ಸರ್ವೋತ್ತಮತ್ವವನ್ನೇ ಇಲ್ಲಿ ನೇರವಾಗಿ ಹೇಳಿದ್ದೇನೋ ಅಲ್ಲಿ ಬೇರೆ ಉದ್ದೇಶ ಇಲ್ಲ, ಪರಮಾತ್ಮನ ಸರ್ವೋತ್ತಮತ್ವವನ್ನು ಹೇಳುವುದೇ ಉದ್ದೇಶ.
ಅಂದ್ರೆ ಏನಾಯಿತು? ಸಮಗ್ರ ಮಹಾಭಾರತದ ಪ್ರಧಾನವಾದಂಥ ತಾತ್ಪರ್ಯ ಎಲ್ಲಿರೋದು ಅಂತ ಹೇಳಿದ್ರೆ ಪರಮಾತ್ಮನ ಸರ್ವೋತ್ತಮತ್ವದಲ್ಲಿಯೇನೆ ಇರೋದು, ಪರಮಾತ್ಮ ಸರ್ವೋತ್ತಮ ಎಂಬುದಾಗಿ ತಿಳಿಸೋದ್ರಲ್ಲೇ ಇರುವುದು ಅಂತ ಗೊತ್ತಾಯ್ತು. ಸರಿ, ಕೆಲವೊಂದ್ಸಲ ಪರಮಾತ್ಮ ಸರ್ವೋತ್ತಮತ್ವ ಅನ್ನೋ ವಿಷಯಕ್ಕೆ ವಿರುದ್ಧವಾಗಿ ಕಂಡು ಬರುತ್ತೆ. ಶಿವ ಸರ್ವೋತ್ತಮ ಅಂತ ಕೆಲವು ಕಡೆ ಕಾಣಿಸುತ್ತೆ. ಹೀಗೆ ಅನೇಕ ಕಡೆ ಕೆಲವೊಂದಿಷ್ಟು ವಿರುದ್ಧವಾದಂತಹ ಅರ್ಥಗಳು ಕಂಡು ಬರ್ತಾವಲ್ಲ, ಅದಕ್ಕೆ ಏನ್ ಮಾಡೋದು? ಅದಕ್ಕೆ ವ್ಯಾಸರೇ ಹೇಳ್ಬಿಟ್ಟಿದ್ದಾರೆ, ತತ್ ಪ್ರತೀಪಂತು ಯತ್ ದೃಶ್ಯೇತ್ ನತನ್ ಮಮ ಮನೀಷಿತಂ. ಪರಮಾತ್ಮನ ಸರ್ವೋತ್ತಮತ್ವಕ್ಕೆ ವಿರುದ್ಧವಾದಂತಹ ಯಾವ ಯಾವ ಅರ್ಥಗಳು ಕಾಣ್ತಾವೋ ಅದು ನನ್ನ ಅಭಿಪ್ರಾಯ ಅಲ್ಲ ಹೇಳಿದ್ದಾರೆ. ಏನಿದು ಅರ್ಥ? ಸ್ವಲ್ಪ ವಿಚಾರ ಮಾಡಿದ್ರೆ ಪರಮಾತ್ಮ ಸರ್ವೋತ್ತಮ ಅಲ್ಲ ಅನ್ನುವಂತಹ ವಿಚಾರಗಳು ನಮಗೆ ಎರಡು ರೀತಿ ಕಾಣಿಸ್ತವೆ ಮಹಾಭಾರತದಲ್ಲಿ. ಒಂದು, ದುಷ್ಟರು, ಅಜ್ಞಾನಿಗಳು, ಜರಾಸಂಧ, ಶಿಶುಪಾಲ ಮುಂತಾದಂತಹ ಇವರೆಲ್ಲರೂ ಕೂಡ ಪರಮಾತ್ಮ ಸರ್ವೋತ್ತಮ ಅಲ್ಲ ಅಲ್ಲ ಅಂತ ಅನೇಕ ಕಡೆ ಪ್ರತಿಪಾದನೆ ಮಾಡ್ತಾರಲ್ಲ ಮಹಾಶೈವರು. ಅದನ್ನ ವೇದವ್ಯಾಸ ದೇವರು ಹೇಳಿದ್ದಾರೆ, ಇವರು ಈ ರೀತಿ ಹೇಳ್ತಾ ಇದ್ದಾರೆ ಅಂತ. ಹಾಗಾಗಿ ಮೇಲ್ನೋಟಕ್ಕೆ ಏನಾಗುತ್ತೆ, ವೇದವ್ಯಾಸ ದೇವರು ಬರೆದು ಬಿಟ್ಟಿದ್ದಾರೆ ಮಹಾಭಾರತದಲ್ಲಿ ಪರಮಾತ್ಮ ಸರ್ವೋತ್ತಮ ಅಲ್ಲ ಅದಕ್ಕೆ ಹೇಳ್ತಾ ಇದ್ದಾರೆ. ಅದು ನನ್ನ ಅಭಿಪ್ರಾಯ ಅಲ್ಲ, ಜರಾಸಂಧನ ಅಭಿಪ್ರಾಯ ಈ ರೀತಿಯಾಗಿ ಇದೆ ಅಂತ ನಾನೇ ಮಾಡಿದ್ದೆ, ತಿಳಿಸಿದ್ದೇನೆ ಹೊರತು ಅದು ನನ್ನ ಅಭಿಪ್ರಾಯ ಅಲ್ಲ. ಇದು ಒಂದು ಹಂತ. ಇನ್ನೊಂದು ಹಂತ ಆಚಾರ್ಯರೇ ಪ್ರಾರಂಭದಲ್ಲಿ ತಿಳಿ ತಿಳಿಸಿದಂತೆ ಮಹಾಭಾರತ ಇವತ್ತು ನಮಗೆ ಪರಿಶುದ್ಧವಾಗಿ ಸಿಗ್ತಾ ಇಲ್ಲ. ಅನೇಕ ಜನ ತಮಗೆ ಬೇಡವಾದದ್ದನ್ನು ತೆಗೆದು ಬಿಟ್ಟಿದ್ದಾರೆ, ತಮಗೇನ್ ಬೇಕು ಅಂತ ಸೇರಿಸ್ಬಿಟ್ಟಿದ್ದಾರೆ. ಹಾಗಾಗಿ ಕೆಲವೊಂದು ಸಲ ಮಹಾಭಾರತದಲ್ಲಿ ಪರಮಾತ್ಮನ ಸರ್ವೋತ್ತಮತ್ವಕ್ಕೆ ವಿರುದ್ಧವಾದಂತ ಅಂಶಗಳು ಕೂಡ ಕಾಣಿಸ್ತವೆ. ಅದಕ್ಕೆ ವೇದವ್ಯಾಸ ದೇವರು ಅವರು ಸರ್ವಜ್ಞರು, ಅವ್ರಿಗೆ ಹೀಗೆಲ್ಲ ಆಗುತ್ತೆ ಅಂತ ಗೊತ್ತು. ಹಾಗಾಗಿ ಪ್ರಾರಂಭದಲ್ಲೇ ತಿಳಿಸಿಬಿಟ್ಟಿದ್ದಾರೆ, ಪರಮಾತ್ಮನ ಸರ್ವೋತ್ತಮತ್ವಕ್ಕೆ ವಿರುದ್ಧವಾದಂತಹ ಯಾವ ಅಂಶಗಳು ಕಾಣ್ತಾವೋ ಅದ್ಯಾವುದು ಕೂಡ ನನ್ನ ಅಭಿಪ್ರಾಯ ಅಲ್ಲ, ಅದನ್ನು ಮುಂದೆ ಬಂದಂತಹ ಯಾರೋ ದುಷ್ಟರು ಬೇಕಂತನೇನ ಸೇರಿಸಿದ್ದಾರೆ ಹೊರತು ಅದು ನನ್ನ ಅಭಿಪ್ರಾಯ ಅಲ್ಲ. ಮಹಾಭಾರತವನ್ನು ಬರೆದಂತಹ ಅದರ ಗ್ರಂಥಕಾರನಾದಂತಹ ನನ್ನ ವೇದವ್ಯಾಸ ದೇವರ ಅಭಿಪ್ರಾಯ ಏನು, ನಾನು ಯಾವ ಅಭಿಪ್ರಾಯವನ್ನು ಇಟ್ಟುಕೊಂಡು ಈ ಗ್ರಂಥ ಬರೆದಿದ್ದೇನೆ ಅಂತ ಹೇಳಿದ್ರೆ ಪರಮಾತ್ಮನ ಸರ್ವೋತ್ತಮತ್ವವನ್ನ ಜನರಿಗೆ ತಿಳಿಸಬೇಕು ಅಂತ ನಾನು ಈ ಗ್ರಂಥವನ್ನು ಬರೆದಿದ್ದೇನೆ ಅಂತ ಸ್ವಯಂ ವೇದವ್ಯಾಸ ದೇವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಮಹಾಭಾರತ ಅದು ಪರಮಾತ್ಮನ ಸರ್ವೋತ್ತಮತ್ವವನ್ನ ಪ್ರತಿಪಾದನೆ ಮಾಡಲಿಕ್ಕೆ ಅಂತ ಹೊರಟಂತಹ ಗ್ರಂಥ. ಅದರಲ್ಲಿ ಏನೇ ವಿರುದ್ಧವಾದಂತಹ ಅಂಶಗಳು ಕಂಡು ಬಂದರೂ ಕೂಡ ಅದೇನಾಗಿರುತ್ತೆ, ಹಿಂದೆ ಹೇಳಿದಂತೆ ಅದು ಬೇರೆಯವರ ಅಭಿಪ್ರಾಯ, ದುರ್ಯೋಧನ, ಜರಾಸಂಧ, ಶಿಶುಪಾಲ ಮುಂತಾದಂತಹ ಅಭಿಪ್ರಾಯ ಆಗಿರುತ್ತೆ. ಅಥವಾ ನಂತರ ಬಂದಂತಹ ಅನೇಕ ಬೇಡವಾದಂತಹ ವ್ಯಕ್ತಿಗಳು ತಮಗೆ ಬೇಕಾದಂತಹ ಅಂಶವನ್ನ ಅದರಲ್ಲಿ ಸೇರಿಸಿ ಅದು ವೇದವ್ಯಾಸ ದೇವರ ಅಭಿಪ್ರಾಯ ತಿಳಿಸ್ತಾರೆ. ಆದರೆ ಸ್ಪಷ್ಟವಾಗಿ ವೇದವ್ಯಾಸ ದೇವರೇ ಹೇಳುವಂತೆ ಪರಮಾತ್ಮನ ಸರ್ವೋತ್ತಮತ್ವಕ್ಕೆ ವಿರುದ್ಧವಾದಂತಹ ಯಾವ ವಿಚಾರವನ್ನು ಕೂಡ ನಾನು ಹೇಳಿಲ್ಲ ಅಂತ ತಿಳಿಸ್ತಾರೆ. ಈ ರೀತಿಯಾಗಿ ಪರಮಾತ್ಮನ ಸರ್ವೋತ್ತಮತ್ವವೇನೆ ಮಹಾಭಾರತದ ಪ್ರಧಾನವಾದಂತಹ ವಿಷಯ, ಸಬ್ಜೆಕ್ಟ್, ಅಲ್ಲೇನೆ ಎಲ್ಲ ವಾಕ್ಯಗಳಿಗೆ ತಾತ್ಪರ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಮತ್ತೆ ಮೂರು ಭಾಷೆಗಳ ಬಗ್ಗೆ, ಮೂರು ಭಾಷೆಗಳು ಅಂತ ಹೇಳಿ ಲ್ಯಾಂಗ್ವೇಜ್ ಅಂತ ಅರ್ಥ ಅಲ್ಲ, ನೆರೇಷನ್ ಟೆಕ್ನಿಕ್ ಅಂತ ತಿಳಿಸುವಂತ ವೈಖರಿ. ಸಮಾಧಿ ಭಾಷೆ, ಗುಹ್ಯ ಭಾಷೆ, ದರ್ಶನ ಭಾಷೆ ಅಂತ ಮೂರು ರೀತಿ ಭಾಷೆ ಇದೆ. ಅದನ್ನು ವೇದವ್ಯಾಸ ದೇವರು ಬಳಸಿದ್ದಾರೆ. ಅದಕ್ಕೆ ಒಂದಿಷ್ಟು ದುಷ್ ದೃಷ್ಟಾಂತಗಳನ್ನು ಕೂಡ ಕೊಡ್ತಾರೆ. ಆ ಉಳಿದ ಆ ಸಮಾಧಿ, ದರ್ಶನ, ಗುಹ್ಯ ಭಾಷೆಗಳ ಚಿಂತನೆಯ ಬಗ್ಗೆ ನಾಳೆ ದಿವಸದ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.